दीप जल रहा.
ದೀಪ್ ಜಲ್ರಾ.
अब ये जल रहा है.
ಇಲ್ಲ ನೋಡ್ರಿ, ನೀರು ಇಲ್ಲ ಮ್ಯಾಗ. ಹೇಗಿರ್ನಾ? ಶೇರ್ ಕಾ ಬಚ್ಚ ಆಯ್ತು, ಶೇರ್ ಶೇರ್ ಆಯ್ತು, ಶೇರ್ ಕಾ ಪುತ್ತರ್.
ಮೆಂಬರ್ಶಿಪ್ ಆಗ ಮೆಂಬರ್ ಆಗಿದ್ದೇನೆ ಆಗ ಗೊತ್ತಾಗ್ತದೆ ನಮ್ಗೆ.
ಮೆಂಬರ್ಶಿಪ್ ಆದ್ರೆ ಮುನ್ನೂರ ಐವತ್ತು.
ನಾಲ್ಕುನೂರ ನಲವತ್ತು ರೂಪಾಯಿ ಕೊಟ್ಟು ಎಲ್ಲ ಮಸಾಜ್ ಬಿಸಾಜ್ ಮಾಡ್ತಾರೆ.
ನೋಡ್ರಿ ಈಗ ಇಂದ ತೇರ ಎಳ್ಕೊಂಡ್ ಬರ್ಲತ್ತಿ ನೋಡ್ರಿ ಈಗ ಮಸ್ತ್. ನೋಡ್ರಿ ಕಳ ಲಾಸ್ಟ್ ಅನ್ನ ಕುಂತಾನ. ಅಲ್ಲಿ ಹುಡುಗರ್ಗ ಸಾಲಿ ಹುಡುಗರು ಬರ್ಲತ್ತಾರ. ನಮಸ್ಕಾರ ಅಣ್ಣ. ಅಲ್ಲಿ ನೋಡ್ರಿ ಕಳ್ಳ ಮ್ಯಾಗೇರಿ ನಮ್ ಪರ್ಕಿ ತಗೊಲಕ್ಕ ಕಳತನ ಮಾಡ್ಲತ್ತೀವಿ. ನಮಸ್ಕಾರ ಎಲ್ರಿಗೂ, ಶುಭೋದಯ. ಹೇಗಿದ್ದೀರಾ? ಈಗ ನೋಡ್ರಿ ಕಳ್ಳ ಮುಂಜಾನೆ ಎದ್ದನ್ ಕೆಲಸ ಮಾಡ್ಲತ್ತ. ಕೆಲ ಮುಂಜಾನೆ ಮುಂಜಾನೆ ಕೆಲಸ ಮಾಡಕ್ಕಂತ ನೋಡ್ರಿ. ಚಾ ಹಾಸ್ಕೊಂಬರಕ್ ಹೊಂಟಿವಿ. ಟೈಮ್ ನೋಡ್ರಿ ಈಗ. ಇವತ್ತು ಕಳ್ಳ ಬರ್ಲತ್ತ ನೋಡ್ರಿ ಚಾ ಹಾಸ್ಕೊಂಬರಕ್. ನಾಯಿಗೆ ಈಗ ಒಬ್ಬ ಬಿ ನಿಂತಾರ, ಅವ್ರಿಗೆ ಕರ್ಕೊಂಡ್ ಹೋಗಲ್ಲ, ಕಳ್ಳಗಷ್ಟೇ ಕರ್ಕೊಂಡ್ ಹೋಗ್ತೀವಿ. ಯಾಕಂದ್ರೆ ಕಳ್ಳ ಮುಸಿರು ತೊಳ್ತಾನೆ ಈಗ ನಮ್ಮ ಮನೆ, ಮುಸಿರು ತೊಳ್ತಾನೆ ಈಗ ನಮ್ಮ ಮನೆ. ಐತ ನೋಡ್ರಿ ಏನ್ ಹಾಕ್ಯಾನ ಗಾಡಿ ಒಂದ್ ಜಿಗ್ಗಾದ್ ನೋಡ್ರಿ, ಚಳಿ ಹೊಡಾಕುಂತದ ಪೂರ. ಹೌದಿಲ್ಲ ಕಳ್ಳ? ನನ್ ಇಲ್ಲಿ ನೋಡ್ರಿ ನೀರ್ಗ, ಗಾಡಿಗೆ ನೀರ್ ನೋಡ್ರಿ ಈಗ ಹೆಂಗಂತೇವ.
ಗಾಡಿಗೆ ಚಳಿ ಇಟ್ಟು ನಿಂದ್ರಾಕತ್ತು.
ಇಲ್ಲಿ ನೋಡ್ರಿ ಈಗ ಓ ಆ ಇ ಈ ಹೊಸ್ಬೋದು. ಇಲ್ಲಿ ನೋಡ್ರಿ ಈಗ.
ಏನ?
ಲೈಟ್ ಯಾಕೆ ಹಾಕಿರಿ ಇಲ್ಲಿಗ?
ಮತ್ತೆ ಇವತ್ತ ದಸರಾದ.
ಹ್ಮ್ ದಸರಾ ಮುಖದ ಪೋ ಕಾಕ
ಆಡ್ಯಾನ
ನೋಡ್ರಿ ಕಳ್ಳಾಗ ಸಣ್ಣ ಪಾರಾಗ್ಯಾನ ತಲೆಗೆ ಹಾಕ್ಯಂತ.
ಆ ಎನ್ ಆರ್ I ಅದ್ರಂತ ಆಡಿ ನನ್ ಚಡಿಗೆ ರಾಣೆ ಏನಿಲ್ಲ ಆಡಿನ.
ಇವತ್ತು ಜಲ್ದಿ ಎದ್ದ ನೋಡ್ರಿ, ದಿನ ಎದ್ದಾಳ್ತಿದ್ದೆ ಅನಿಷ್ಟ ಜಲ್ದಿ. ಮತ್ತೆ ಇವತ್ತು ಏನ ಆದ ಇವತ್ತು? ಹ್ಮ್
ಗಾಂಧೀಜಿ ಪೂಜೆ ಮಾಡ್ತಾರ.
ಗಾಂಧೀಜಿ ಪೂಜೆ ಮಾಡ್ತಾರ ಅನ್ಲತ್ತ
ನಮ್ದದ.
ಶಾಲ್ಯಾಗ.
ಅಲ್ಲ, ನಮ್ದು ಗಾಂಧೀಜಿ ಇಲ್ಲ.
ಹ್ಮ್
ಇಲ್ಲ.
ಏನದ?
ನಮ್ದ ಗಾಂಧಿ ಇಲ್ಲ ನಮ್ದು.
ಹ್ಮ್ ಗಾಂಧಿ
ಗಾಂಧೀಜಿ ಚೌಕ್.
ಹಾ, ಗಾಂಧಿ ಚೌಕ್.
ನಮ್ದಿಲ್ಲ.
ಹ್ಮ್
ನಾವು ಪೂಜೆ ಮಾಡ್ತೀವಿ.
ಎಲ್ಲಿ ಮಾಡ್ತೀರಿ ಪೂಜೆ?
ಪೂಜೆ ಮಾಡ್ತಾರಂತ ಟೀಚರ್ ಒಳಗ. ಅವ್ರ ಮನ್ಯಾಗ.
ಶಾಲ್ಯಾಗ, ಮನ್ಯಾಗ?
ಹ್ಮ್.
ನೋಡ್ರಿ ಈಗ ಇದು ಎಳ್ಕೊಂಡ್ ಹೊಂಟಿ ನೋಡ್ರಿ, ಯಾಕಂದ್ರ ನಾಳೆಗೆ ವಿಡಿಯೋ ಮಾಡಕ್ ಬೇಕು. ನೋಡ್ರಿ ಈಗ ನಾಳೆಗೆ ಸಂಡೇ ಅದ, ಈ ಪರಿಕಿಗಳು ಬೇಕು ವಿಡಿಯೋ ಮಾಡಕ್. ನಿಮ್ಗೆ ಮನೆಗೆ ಹೋದ್ಮ್ಯಾಗ ತೋರಿಸ್ತೀನಿ ಹೆಂಗದ ವಿಡಿಯೋ ಅಂತ. ವಾದ ಈ ಥರ ಮಾಡಿದ್ದು, ಇನ್ನೊಂದು ಉಳ್ದ ಇನ್ನೊಂದು ಸ್ವಲ್ಪ ಅದು ಮಾಡೋದು. ಇದು ಅದಕ್ಕೆ ಯಾರೋ ಇಲ್ಲಿ ಒಕ್ಕಟ್ಟಾರ ಪರಿಕಿಗಳು ಒಣಗಿರ್ಬೇಕು. ಇವು ಒಣಗಿದ್ರೆ ವಿಡಿಯೋ ಸೂಟ್ ಆಗ್ತದ. ಅಂದ್ರೆ ಬಿ ಒಣಗ್ತಾವ ನಾಳೆಗೆ ಅಷ್ಟಿಗೆ. ಇನ್ನೊಂದು ಸ್ವಲ್ಪ ಬರ್ರಿ, ಒಂದು ಒಂದು ಕಳ್ಳನ್ ಕರ್ಕೊಂಬರ್ಬೇಕು. ಇನ್ನೊಂದು ಬಿದ್ದದ ಅಲ್ಲಿ ಯಾರ್ದ ಕಳ್ತನ ಮಾಡ್ಕೊಂಡು ಹೋಗ್ಲತ್ತೀನಿ ಅಂತ ಅನ್ಕೋಬೇಡ್ರಿ. ಒಕ್ಕಟ್ಟಾರ ಇಲ್ಲಿಗ, ಒಕ್ಕಟ್ಟು ಸಲಕ್ ತಂದು ಹೊಂಟಿವಿ. ತಗೊಂಡ್ ಹೋಗ್ಲಕ್ ಆಗಲ್ಲ ಇದು, ಯಾಕಂದ್ರೆ ಇಲ್ಲಿ ಏನೇನ್ ಕಟ್ಬೇಕು ಇಲ್ಲಿ ದಾರ ಪೀರ ದಾರ ಕಟ್ಟಿದ್ರೆ ಎಳ್ಕೊಂಡ್ ಹೋಗ್ಲಕ್ ಆಗ್ತದ. ಅದ್ರ ಸಲುವಾಗಿ ಇಲ್ಲಿ ಬೇನ್ ಪಟ್ಟು ಹುಡುಕ್ಲತ್ತೀನಿ ನೋಡ್ರಿ. ಗಾಡಿಗೆ ಹಿಂದ ಕಟ್ತೀನಿ, ಇದು ಕಟ್ಟಿಗೆಸಿಂದ ಎಳ್ಕೊಂಡ್ ಹೋಗ್ತೀನಿ, ಯಾಕಂದ್ರೆ ನಾ ಒಬ್ಬತೀನಿ. ಈಗ ಕಟ್ಟಿದೆ ಗಾಡಿಗೆ.
ಅಲ್ಲಿ ಇನ್ನೊಂದು ಬಿದ್ದದ, ಅದೊಂದು ತರಬೇಕಿತ್ತು. ತರಮೇನು ಬರ್ರಿ ಹೋಗಂಬರ್ರಿ. ಬೇಡ ಬೇಡ, ಇದೇ ಹೇಳ್ಕೊಂಡು ಹೋಗಮ್ಮ. ಹಿಂದಗಡೆ ಕಳ್ಳನ್ ಕರ್ಕೊಂಬರಮ್ರಿ. ಫಸ್ಟ್ ಇದು ಹೇಳ್ಕೊಂಡು ಹೋಗಂಬ್ರಿ. ಇಲ್ಲಿ ಬಿಸಾಕಿದ್ರಿ ಇಲ್ಲಿ. ಅಥವಾ ಬತ್ ಬರ್ಲತ್ತನಿಂದ ಮತ್ತೆ ಪರಿಚಯ ಪರಿಚಯನಾತನ ನೋಡಿ ಇದೇನ್ ತಂದಂಟ ನಾನು ಹೇಳ್ಕೊಂಡು ಹೊಂಟೀನಿ. ಆದ್ರೆ ಪುಸುಕ್ತಾವ ಇವು. ಪುಸುಗಿತ್ ಪುಸುಗಿತ್ತು ಗತ್ತ ನೋಡ್ರಿ ಈಗ ಜಂಗ ಪುಸುಗ್ಲತ್ತಾವ ನೋಡ್ರಿ. ಈಗ ಇಂದ ತೇರ ಎಳ್ಕೊಂಡ್ ಬರ್ಲತ್ತಿ ನೋಡ್ರಿ ಈಗ ಮಸ್ತ್. ಅದೇ ಮೈನ್ ನೋಡ್ರಿ ಹೆಂಗಂದೊಂದು ಇಲ್ಲಿ ಕಟ್ಟಿನ ಸ್ವಲ್ಪ ಹಿಡ್ಕೊಂಡ ಅದ ಅಷ್ಟರಿಂದ ಎಳ್ಕೊಂಡ್ ವಾ ಮುಂದೆ ಹೊಲ್ಸದಪ್ಪ ಶಟ್. ನಮ್ಮ ಅವ್ವ ನಿಂತ ಬೈತಾಳ ನೋಡ್ರಿ ಈಗ, ಯಾಕಂದ್ರೆ ಹಿಂಗೆ ಎಳ್ಕೊಂಬರ್ಲತ್ತಿನಲ್ಲ ನಾನು. ಹಾ ಸಿಗ ಬಿದ್ದದ ನೋಡ್ರಿ, ಸಿಗ ಬಿದ್ದದ ಅಂತ ಮಾಡ್ಯಾಳ. ಆದ್ರೆ ನಾ ಎಳ್ಕೊಂಬಂದಿ ಅಂತ ಗೊತ್ತಿಲ್ಲ. ಕಟಮ್ಮ ಒಣಗ್ತದ. ಇಲ್ಲ ನೋಡ್ರಿ ಈಗ ಸಿಗ ಬಿದ್ದದ ಅಂತ ಮಾಡ್ಯಾಳ ನಮ್ಮವ್ವ. ಆದ್ರೆ ಈಗ ಕಟ್ಗೆ ಮಂದಿನ ಗೊತ್ತಿಲ್ಲ ಆಕಿ. ಇಲ್ಲ ಅಣ್ಣ, ಏನ್ ತಂದೀನಿ ಈಗ ಬಾ ತೋರಿಸ್ತೀನಿ, ಬಾ ತೋರಿಸ್ತೀನಿ.
ನಾಳೆಗೆ ಹೋಗ ಬರಲ್ಲ.
ಇಲ್ಲ ಹುಡುಗ, ಇಲ್ಲ ನೋಡ್ರಿ
ಯಾಕೆ ಯಾಕೆ
ಪರಿಕಿ. ಹಾ ನಾಳೆಗೆ ವಿಡಿಯೋ ಮಾಡಕ್ಕೆ ಏನಾಗ್ಯದ ಈ ನಡಿಪ.
ನಾಳೆಗೆ ಹೋದಾಗ
ಅದ ವಾತ್ಸಲ್ ಮಾಡಿವಲ್ಲ ಅದೇ. ಈಗ ಇಲ್ಲಿ ತೋರಿಸ್ತ ನೋಡ್ರಿ, ನೀವು ಬಿ ನೋಡ್ರಿ, ಕಿಲ್ಲಿಂದ ಇರ್ತಾವಲ್ಲ.
ಇದು ಚಪ್ಪಲ್ ಹಾಕಿದ
ಒಂದ್ ಆ ತರಮ ಕಿಲಿ ಕಿಲಿ ಸಾಲಿ ಬೆಲ್ಲಿ ಬಿದ್ದದ. ಹಾ ಬಾ
ಸಾಲಿ ನನ್ ಬೇಬಿ ಗೊತ್ತ.
ಹ್ಮ್ ಬಾ. ನಮ್ಮ ಹುಲಿ ಕರ್ಕೊಂಡಿ ನೋಡ್ರಿ ಇಂದ ಈ ಸತಿಲಿ. ಇಲ್ಲಿ ನೋಡ್ರಿ ಎಲ್ಲಿ ಬಂದಿವಿ ಅಂದ್ರ ಇಲ್ಲಿ ಸಾಲೆ ಅದ್ ನೋಡ್ರಿ. ಒಳಗ್ ಹೋಗಿ ಬರ ಮಕ್ಕಳ ಬೈತಾರ್ರಿ ಯಾರ ಬೈತಾರ.
ಕಾಕ ಚಾರ ಬಂಡಿ ಆಡವ.
ಇಲ್ಲಿ ನೋಡ್ರಿ ಈಗ ಒಳಗ
ಏ ಯಾರು ಬೈಲಪ್ಪ ಕೂನಾರ
ಒಳಗ ಆಟ ಆಡೋದಾದ್ ನೋಡ್ರಿ ಇಲ್ಲಿ
ಇಲ್ಲಿಗೆ ಇದೆ ಒಂದು ಕಾಕ ಆಡಿ ಸ್ವಲ್ಪ ಹೊತ್ತು ಆಡತ್ನ ಒಂದು ಯಾರು
ಸಾಲಿ ಸುತ್ತದ ಸಲ. ಇಲ್ಲ ನೋಡ್ರಿ ಈಗ ಆಟ ಆಡೋದಗ. ಹಾ ಹಾ ಆಡ. ಇಲ್ಲ ನೋಡ್ರಿ ಕಳ್ಳ ಆಡಕ್ ಕುಂತ ನೋಡ್ರಿ ಇಲ್ಲಿಗ. ಇಲ್ಲ ನೋಡ್ರಿ ಈಗ ಕಳ್ಳ ಬೈತಾರ. ಆಡ್ ನೋಡು ಬೈತಾರ್ಲೇ ಯಾರನ್ನ. ಬ್ಲಾಗ್ ಹಿಡ್ಕಬ ನಾವೊಂದ್ಸಲ
ಇಲ್ಲಿ ಕಾಕ ಆಟಾಡಮಿಗೆ ಇದು ಇರೋಣ ಸುಂಡು ಸುಂಡು ಆಯ್ತು ಅದು ಆಡ್ತೀನಿ ನನಗ ಹಿಂಗ ಅದ್ರಾಗಲ್ಲ ಹಂಗೆ ಹೋಗು ಹಂಗೆ ಹೋಗು ಅದ್ರ ಮೇಲೆ ಹೋಗ ಅದ್ರ ಮೇಲೆ ಕಾಕ ಇದ್ರ ಮೇಲೆ ಮಸ್ತ್ ಅದ ಮೇ ಇದ್ರ ಮೇಲೆ ಹೋಗ ಅರ್ಶಿಣದ ಕಿದು ಯಪ್ಪ ನೀ ಹೋಗ್ ಫಸ್ಟ್ ನೀನ್ ಹೆಂಗಾತ ಯಪ್ಪ, ಹೆಂಗ ಬರ್ತೀನಿ ನೀನು? ಸೊ ಕಾಕ ಇದಾಳಮ್ಮ.
ಬೇಡ ಬೇಡ, ಹೋಗಂಬ ಬಿಡೋಣ.
ಕಾಕ ಇನ್ನೊಂದು ಲಾಸ್ಟ್.
ಜಲ್ದಿ ಬಾ. ಇಲ್ಲಿ ನೋಡ್ರಿ ಕಳ್ಳ, ಇಲ್ಲಿ ನೋಡ್ರಿ ಕಳ್ಳ ಲಾಸ್ಟ್ ಅನ್ನ ಕುಂತಾನ.
ಲಾಸ್ಟ್ ಅದಲ್ಲ.
ಅಲ್ಲಿ ಹುಡುಗರ್ಗ ಸಾಲಿ ಹುಡುಗರು ಬರ್ಲಾತ್ತಾರ. ನಮಸ್ಕಾರ ಅಣ್ಣ.
ಕಾಕ ಅದೊಂದು ಅಲ್ಲ.
ಬೇಡ ಬಾ, ಹೋಗಮ್ಮ. ಬರ್ತಿಲ್ಲ
ಎಲ್ಲಿ?
ಮನೆಗೆ ಹೋಗಮ್ಮ.
ಇನ್ನೊಂದು ಲಾಸ್ಟ್ ಲಾಸ್ಟ್.
ಏನು ಸಾಲಿ? ಹಾಂ, ಅಲ್ಲಿ ಮ್ಯಾಗ ಹೇಳ ನೋಡ್ರಿ ಈಗ ಎಷ್ಟು ಮ್ಯಾಗೇರಿ ಅನ್ಗ. ಅಲ್ಲಿ ನೋಡ್ರಿ, ರೌಂಡ್ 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 ಜಿಲೇಬಿ ಆಗೇನ ಬಾಲೆ. ಇಲ್ಲಿ ನೋಡ್ರಿ ಈಗ ಕಳ್ಳ ನಂದು ನಂದು ಮಾಡ್ಯಾನ, ನನ್ನ ಮ್ಯಾಗ ಏರಿದು. ಆದ್ರ ಚೊಲೋನೇ ಹಿಡ್ದಿಲ್ಲ ನೋಡ್ರಿ ಫೋನ್. ಪೂರ ಹಿಂಗೆ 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 ಹಿಡಿದು ಬಿಟ್ಟನ. ಹೋಗ್ಯದ ಒಂದ್ಸಲ ಹೋಗಿನಿ ಬಾ ಕೂಡ್ ಬೇಡ ಅನ್ಕೋ. ಹೋಗೋದ ಒಂದ್ಸಲ ಹೋಗಿನಿ. ಚಲೋ ಹಿಡಿಬೇಕಿಲ್ಲ, ನಾ ಚಲೋ ಹಿಡಿದೀನಿ ಫೋನ್ ಹಿಡಿಬೇಕಿಲ್ಲ. ಹಿಂಗ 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 ಉಳಿಸ್ಯಾನ. ಕ್ಯಾ ಫೋನ್ಯಾಗ ನೋಡಿಲ್ಲ, ನನಗೆ ನೋಡ್ಕ್ಯಂತ ಫೋನ್ ಹಿಂಗೆ ಮಾಡಿಬಿಟ್ರಂತಾರ.
ಕಾಕು ಅಲ್ಲಿ ನೋಡ್ಗ ಹಣ್ಣು.
ಒಂದು ಪರಿಕೆ ಅದ್ ನೋಡ್ರಿ, ಇದೊಂದು ಪರಿಕೆ ಇಲ್ಲಿ ಐತಿ ಇದಕ್ಕೆ ಮ್ಯಾಗಿಂದ.
ಇದಾ?
ಹಾ ಬಾ. ಅಲ್ಲಿ ನೋಡ್ರಿ ಕಳ್ಳ ಮ್ಯಾಗೇರಿ ನನ್ ಪರ್ಕಿ ತಗೊಲಕ್ಕ ಕಳ್ಳತನ ಮಾಡ್ಲತ್ತೀವಿ. ಹಾ ಮತ್ತೆ ಅದೇ ಇದೇನು ಒಕ್ಕಟ್ಟಾರ ಇಲ್ಲ, ಅದ್ರ ಸಲಕ್ ತಗೊಲತ್ತೀವಿ ನೋಡ್ರಿ.
ಇನ್ನೊಂದು ತಗೊಂಡಮ್ಮ.
ಹಾ ಅದೇ ಅದಂತ ಒನ್ ಟೂ ತ್ರೀ ಟನ್ ಟಡನ್ ಅದಂತ ನನ್ನ ಕೈಗೆ ತಾವ ಸ್ವಲ್ಪ.
ಈ ಅಡ್ಡಾಯು ಇವ್ವ
ಬಾ ನೋಡ್ರಿ, ಅಡ್ಡ ತಗೊಂಡಿವಿ ಪರಕಿ. ಹಿಡ್ಕ ಹಿಡ್ಕ ಮುಂದ ಮುಂದ ಆ ಕಡೆ ಹಿಡ್ಕ, ಎಡ್ಡ ಹಿಡ್ಕ.
ಹೆಂಗೆ ಹಾಕಬೇಕು? ಒಂದು ಒಂದು ಏಮ
ಎಡ್ಡ ಅಪ್ಪ ಒಂದೊಂದು ಎಲ್ಲಿ ನಾವು ವಿಡಿಯೋ ಪ್ರಾಕ್ಟೀಸ್ ಮಾಡ್ಬೇಕು ಇನ್ನ ಮನೆಗೆ ಹೋಗಿ. ಇವು ದೀಪಾವಳಿಗೆ ಒಕ್ಕಟಾರ ನೋಡ್ರಿ ಪರಕಿ. ಹಾ ಇಲ್ಲಿ ನಿಂದ್ರ ಒಂದು ಎಲ್ಲ ಬೈತಾರೆ ಅಂದೆ. ಬರ್ರಿ ಹೋಗಂ ಬರ್ರಿ.
ಏ ಕಾಕ ಇದು
ಏನ್ ಹಿಡ್ಕ, ಕಟ್ಟೋದ್ ಬೇಡ, ಕಟ್ಟಕ್ ಏನಿಲ್ಲ.
ಕಟ್ಟಮ್ಮ.
ಹಿಂಗ ಹಿಡ್ಕ ನೀ ಕೂಡ್, ನಾ ಕೊಡ್ತೀನಿ. ಹಾ ಕೊಡು ಇತ್ತ. ಹಾ ಕೊಡು
ಹಂಗೆ ಮಾಡ. ಬಿಡು ಬಿಡು ಬಿಡ್ಬೇಡ.
ತಗ ಹಿಡ್ಕ.
ರೈಟ್.
ಇದೊಂದು ಹಿಡ್ಕ.
ನಾ ಹೆಂಗ್ ಬಿಡ?
ಹಾ
ಅರೆ ಹಿಂಗ ನೋಡಿ.
ನೋಡ್ರಿ ಈಗ ಕಳ್ಳ ಹಿಡ್ಕಂದ ನಿಂದ ಸ್ವಯ್ ಸ್ವಯ್ ಅಂತ ಹೋಗಿಲ್ಲತ್ತೀವಿ ನಾವು. ಈ ಕಳ್ಳತನ ಮಾಡೋರು ಇವ್ ನೋಡ್ರಿ ನಾವು.
ಪವಿ ಬಂದ್ರೆ ಚಲೋ ಆತಿತ್ತಲ್ಲ.
ಹೌದು, ಮೂವರು ಬರ್ತಿದೀವಿ ನೋಡಿ. ಓ ಸೈಕಲ್ ಕಳ್ಳಗ, ಇವ್ರದೇ ಸೈಕಲ್ ಬಿಸಾಕಿ ನೋಡ್ರಿ ನಿನ್ನೆ ಕಳ್ಳ.
ಹೌದು.
ಇಲ್ಲೇ ಇತ್ತು ಸೈಕಲ್.
ಏ ಈಗ ಸೈಕಲ್
ಇಲ್ಲ ನೋಡ್ರಿ ಈಗ ಹಿಂಗ ಆಗ ಹಿಂಗ ಹೋಗಿ ನೋಡ್ರಿ, ಆದ್ರ ಹಿಂಗ ಹೋಗಲ್ಲ. ಯವ್ವ ಪೋರಿ ನೋಡಕ್ ಕುಂತಿತ್ತು ಕಳ್ಳ, ನಿನ್ ಸೈಕಲ್ ಬಿಸಾಕಿದ್ನಲ್ಲ ನಿನ್ನೆ, ಇಲ್ಲಿ ನಿನ್ನೆ ಸೈಕಲ್ ಬಿಸಾಕಿದ್ಯಲ್ಲ ನೋಡಕ್ ಕುಂತಾರ.
ಅಲ್ಲಿಂದ ಕಾಲಿಂದ ಆ ಕಡೆಯಿಂದ.
ಕಿಲ್ಯಾಕ ಅಂಬಕ ಈಗ ಇಲ್ಲಿ ನಾಳೆಗೆ ವಿಡಿಯೋ ಮಾಡಕ್ ಬರ್ತಲ್ಲ, ಅದಕ್ಕೆ ಇಲ್ಲಿ ಹಾಕ್ತೇನೆ ನೋಡ್ರಿ. ಯಾಕಂಬ ಎಲ್ಲಿ ಅದು?
ಇಲ್ಲಿ ನೋಡ್ಕ ಏನು ಫೀಲ್ ಆಗ್ತದ. ಸರ್ಗ ಸರ್ಗ ಸರ್ಗ.
ಒನ್ ಸರಿ ಚಲೋ ಇದ್ ನಿನ್ನ ಮಗನ. ನೋಡ್ರಿ ಈಗ ವಿಡಿಯೋ ಪ್ರಾಕ್ಟೀಸ್ ಮಾಡ್ಲತ್ತೀವಿ ನಾಳೆದು.
ನೋಡ್ರಿ, ನಾನು ಏನು ಮಾಡಕತ್ತೀನಿ, ನಮ್ಮ ಕಕ್ಕ ಏನು ಮಾಡಕತ್ತನ್ರಿ ನಾನು. ಆಗ ದೇವ್ರೆ, ಹೆಂಗಿದ್ದೀರ ನೀವು? ಚೆನ್ನಾಗಿದ್ದೀರಾ ಇಲ್ವಾ? ಲೈಕ್ ಮಾಡಿ, ನನಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಹಾಕಿ ದಬಾಕ್ರಿ.
ನೋಡ್ರಿ ಈಗ ನೀರ್ ಕೊಟ್ಟು ಬರಕ್ ಹೋಗ್ಲತ್ತೀವಿ ನೋಡ್ರಿ. ಯಾರಿಗಂದ್ರ ಪೊಲೀಸ್ ಕೊಟ್ಟು ಬರಕ್ ಹೋಗ್ಲತ್ತೀವಿ, ವರ್ಷ ಆನೆ ಪೊಲೀಸು. ಈಗ ಊಟಕ್ಕೆ ಬಂದಿನಿ ಈಗ ಮನೆಗೆ. ಈಗ ನೀರ್ ಕೊಟ್ಟು ಕೇಸಿಂದ ಊಟ ಮಾಡಿ ದುಕಾನ್ಕ್ ಹೋಗ್ಬೇಕು ಮತ್ತೆ. ಜೂಮ್ ಮಾಡ್ತೀನಿ ಬಿಸ್ಲಿಗೆ. ಕೊಂತ ಯಾರ ಆರ್ ನೋಡ್ರಿ ಅಲ್ಲಿ ಬಿಸಿಲ್ನ್ಯಾಗ. ಇಲ್ಲ ನೋಡ್ರಿ, ನೀರು ಇಲ್ಲೇ ತಿನ್ಯಾಗ. ನೋಡ್ರಿ ಕ್ರಿಕೆಟ್ ಆಡಕ್ ಕುಂತಾರ ನೋಡ್ರಿ. ಬರ್ರಿ ಪವಿಗೆ ಬಿಸಾಕಿ ಕೇಸಿಂದ ಹೋಗಂಬ್ರಿ. ನಮ್ಮ ಮಾಲಕ್ ಫೋನ್ ಹಚ್ಚಲತ್ತಾನ. ಗಿರಾಕಿ ಮದುವೆ ಗಿರಾಕಿ ಬಂದದಾಗ್ಯದ, ಅದ್ರ ಸಲ ಗೇರಿಂಗ್ ಅಂತ ಇರ್ಬೇಕು. ಒಬ್ಬ ಫೋನ್ ನೋಡ್ಕೊಂತ ಕುಂತಾನ. ಸಾಲಿ ಇಲ್ಲ ಇವತ್ತು. ಹಾಕ್ಯಂದ್ಗ ಇಲ್ರಿ ಕೈಕೋ ಕ್ಯಾ ಹುವಾ? ಕೈ ನೈಗಿರ್ನಾ ಶೇರ್ ಕಾ ಬಚ್ಚ ಆಯ್ತು, ಶೇರ್ ಶೇರ್ ಆಯ್ತು, ಶೇರ್ ಕಾ ಪುತ್ತರ್. ನೋಡ್ರಿ ಈಗ ಇವ್ರ ಅಪ್ಪನ ಬಿಲ್ ರೊಕ್ಕ ಇಸ್ಕೊಂಬಂದನ. ಎರಡು ಐಸ್ ಕ್ರೀಮ್ ತಂಬರಂದಿನಿ, ಇವ್ರ ಕಪ್ಪಲ್ ಇಸ್ಕೊಂಬಂದನ ಇವ್ರ ಅಪ್ಪಗೆ ಹೇಳಿ ಕೇಸಿಂದು. ಈಗ ನನಗೊಂದು ಅಪ್ಪಾರಿಗೊಂದು. ಬೈಟ್ನಾ ಇದಾರ ಯಾದಿಕಾವ್ ನೀವು ಬಿ ತಿನ್ರಿ ತಗ್ರ ಐಸ್ ಕ್ರೀಮ್. ಹ್ಮ್ ಕ್ಯಾ ಚಲ್ ರಾ?
जीभ जल रहा है, जीभ जल रहा।
ದೀಪ್ ಜಲ್ರಾ.
अब ये जल रहा है।
ಇನ್ ನೋಡ್ರಿ ಈಗ ತುಟ್ಟಿ ಊರಿಲ್ಲೇ ಆತದ ಅದು, ಅವ್ರ ಭಾಷೆದಾಗ ದೀಪ್ ಚೆಲ್ರ ಅನ್ನಕಂತ ನೋಡ್ರಿ. ಮನಿಗೆ ಹೊಂಟೀನಿ, ದುಕಾನ್ ಬಂದ್ ಮಾಡಿದೀವಿ. ಈಗ ಎಲ್ಲಿಗೆ ಹೊಂಟಿನಿ ಅಂದ್ರ ಕಟಿಂಗ್ ಶಾಪ್ಗೆ ಹೊಂಟಿ ನೋಡ್ರಿ. ಯಾಕಂದ್ರ ದಾಡಿ ಮಾಡ್ಸ್ಕೊಂಬರ. ಈ ದಾಡಿ ನೋಡ್ರಿ ಈಗ ಎಷ್ಟ ಹಿಂದಗಡೆಗೆ ನೋಡ್ರಿ, ಈಗ ಮನೆಗೆ ಹೋದ್ಮ್ಯಾಗ ಎಷ್ಟಾಗಿರ್ತಾವ ಅಂತ. ಯಾಕಂದ್ರ ನಾಳೆಗೆ ವಿಡಿಯೋ ಮಾಡ್ತೀನಲ್ಲ, ದಾಡಿ ಸಣ್ಣ ಇರ್ಬೇಕು. ದಾಡಿ ಸಣ್ಣ ಇದ್ದಷ್ಟು ಇನ್ನೂ ಚಲೋ ಕಾಣ್ತದೆ ವಿಡಿಯೋದಾಗ ಮುಖ. ಆ ಕ್ಯಾರೆಕ್ಟರ್ಗೆ ವಾದ ಈ ಥರ ಮಾಡಿನಲ್ಲ ಅದು ವಿಡಿಯೋ. ಈಗ ನೀ ಇವತ್ತು ನಿನ್ನೆ ಬಿಟ್ಟಿ ನೋಡ್ರಿ, ಅದು ಜೋಗಮ್ಮ ಜಂಗಮ್ಮ ದೇವರು ಅಂತ ಅದಲ್ಲ, ನಮ್ಮ ಅವ್ವ ನನಗೆ ಲುಂಗುಡಿಸಾಳಲ್ಲ ಅದು ವಿಡಿಯೋ. ಈಗ ಕಟಿಂಗ್ ದಾಡಿ ಮಾಡ್ಸ್ಕೊಂಡ್ ಹೊಂಟೀನಿ. ಈಗ ಸ್ವಲ್ಪ ಜಾಸ್ತಿ ಬಂದವು. ಈ ವಿಡಿಯೋಗೆ ತಕ್ಕಂಗ ಪೂರಾ ಸಣ್ಣ ಮಾಡಿಸ್ಬಿಡ್ತೀನಿ. ಪೂರಾ ಅಂದ್ರೆ ಬ್ಲೇಡ್ ಅಲ್ಲ, ಒಟ್ಟ ಮಿಷಿನ್ ನಿಂತ ಎಷ್ಟು ಬರ್ತಾವ ಅಷ್ಟು ಮಾಡಿಸ್ತೀನಿ, ಜೀರೋ ಸೈಜ್. ಈಗ ನೋಡ್ರಿ ಲೈಟ್ ಹೆಂಗ್ ಬೆಳಕಂತದ ಕಣ್ಣಿಂದ. ಟನ್ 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 ಟನ್. ಬರೀ ಹೋಗಂಬರ್ರಿ, ಇಲ್ಲೇ ಅದದು ಕಟ್.
ಮೆಂಬರ್ಶಿಪ್ ಆಗ ಮೆಂಬರ್ ಆಗಿದ್ದೇನೆ ಆಗ ಗೊತ್ತಾಗ್ತದೆ ನಮಗೆ.
ಹ್ಮ್ ಇಲ್ಲ. ಮೆಂಬರ್ಶಿಪ್ ಆದ್ರೆ ಮುನ್ನೂರ ಐವತ್ತೇನು?
ನಾಲ್ಕುನೂರ ನಲ್ವತ್ತು ರೂಪಾಯಿ ಕೊಟ್ಟು ಎಲ್ಲ ಮಸಾಜ್ ಬಿಸಾಜ್ ಮಾಡ್ತಾರ ಅವ ನಾಲ್ಕು ಫೋರ್ ಡಬಲ್ ನೈನಿಗೆ. ಮತ್ತೆ ಅಲ್ಲೇ ಮೆಂಬರ್ ಆಗೋದಿರ್ತದ.
ಹ್ಮ್.
ಅದು ಮೆಂಬರ್ ಆಗಿ ಮುನ್ನೂರ ಐವತ್ತು ರೂಪಾಯಿ. ನೀವು ಯಾವಾಗ ಬರ್ರಿ. ಶೇವಿಂಗ್ ಮಾಡಿದ್ರೆ ದಿನ್ನೂರು ರೂಪಾಯಿ, ಕಟಿಂಗ್ ಮಾಡಿದ್ರೆ ಎರಡ್ನೂರು ರೂಪಾಯಿ.
ಹ್ಮ್.
ನೋಡ್ರಿ ಇಲ್ಲಿ ನೋಡ್ರಿ ನನ್ನ ಮುಖ ನೋಡ್ರಿ ಈಗ. ದಾಡಿ ನೋಡ್ರಿ ಎಷ್ಟು ಸಣ್ಣ ಆಗ್ಯಾವ. ಈಗ ಮನೆಗೆ ಬಂದೆ ಮಾಡ್ಸಿಂದ, ಯಾಕಂದ್ರೆ ಇನ್ನ ಪೂರ ಜೀರೋ ಇರ್ಬೇಕಿದು ಇದೆಲ್ಲ ಮೀಸೆ ಗೀಸೆ. ಯಾಕಂದ್ರ ಶಿವರಾಜ್ ಕುಮಾರ್ ಮೊದ್ಲಿಂದ ಪೂರಾ ದಾಡಿ ಮೀಸೆ ಬಿಡಲ್ಲ ಶಿವರಾಜ್ ಕುಮಾರ್, ಅದಕ್ಕೆ ಸೆಟ್ ಆಗಿತ್ತು ಅದು ವಿಡಿಯೋ. ಅಂದ್ರೆ ಆ ಪಾತ್ರ ತಕ್ಕಂಗೆ ಬರ್ಬೇಕಂತ ಸ್ವಲ್ಪ ಬಿಟ್ಟಿನಿ, ಇಲ್ಲ ಪೂರಾ ಮಾಡ್ಸಿದ್ದೀನಿ, ಸ್ವಲ್ಪ ಬಿಟ್ಟಿನಿ ಅಷ್ಟೇ ಕೂದಲು. ಯಾಕಂದ್ರೆ ಮತ್ತೆ ಈಗ ನಾಳೆ ಈಗ ಈ ಸಂಡೇ ಹೋಗಿ ಇನ್ನೊಂದು ಸಂಡೇ ಮತ್ತೆ ಚಲೋ ವಿಡಿಯೋ ಮಾಡ್ಬೇಕು ಯಾವ್ದನ್ನ ಬೇರೆದಂದ್ರೆ ನಾನು ಅದಕ್ಕೆ ಗಡ್ಡ ಇರ್ಬೇಕು ಅದು ಇರ್ಬೇಕಂದ್ರೆ ಮತ್ತೆ ಅಷ್ಟು ಜಲ್ದಿ ಬರಕ್ಕಿಲ್ಲ ಗಡ್ಡ ದಾಡಿ ಪೀಡಿ. ಅದಕ್ಕೆ ಕೂದಲು ಏನಿಲ್ಲ, ಕೂದಲಕ್ಕೆ ಅದು ಸುತ್ಕೊಂಡಿರ್ತಾನಲ್ಲ ಜೋಗುಳ ಜಂಗಮ ದೇವರು ಅಂತ ಯಾ- ಅದಲ್ಲ ಅದು. ನೀರು ಯಾಕೆ ಚೆಲ್ಲಕ್ ಕುಂತೀನಿ? ಇದು ನೋಡ್ಗ ನೀರು ಚೆಲ್ಲಕ್ ಕುಂತದ ನೋಡ್ರಿ ಕಾಲಿಂದ. ಯಾಕ ಟೆನ್ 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 ಟೆನ್. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೀವು ಜಾಸ್ತಿ ಮಾಡಿಲ್ಲ ಬ್ಲಾಗ್, ಯಾಕಂದ್ರೆ ಮೊನ್ನೆ ನೋಡ್ರಿ ನೀರು ಚೆಲ್ಲಿತ್ತು ನೋಡ್ರಿ ಇಲ್ಲಿಗ. ಎಷ್ಟು ತಿಂಡಿ ಅದ ನೋಡ್ರಿ ಇದ್ರದ್ದು. ಇಲ್ಲಿ ನೋಡ್ರಿ ಈಗ ಕಾಲಿಂದ ಚೆಲ್ಲಕ್ ಕುಂತದ. ಯಾಕೆ ಚೆಲ್ಲಕ್ ಕುಂತ ನೀರು? ಹಾಂ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಹೊಸ್ದಾಗಿದ್ರು ಅಲ್ಲಿ ನೋಡ್ರಿ ಅದ್ರ ಆಟ ನೋಡ್ರಿ ಈಗ ತಳಕ್ ಚೆಲ್ಲಿ ನೀರು ಕುಡಿಯಕ್ ಕುಂತದ. ಎಷ್ಟು ಹೆಂಗದ ಇದು? ಇದು ಏನು ಇದು ಹಿಂಗೆ ಯಾಕೆ ಮಾಡಕಂತಿ? ಇದ್ರಾಗ ನೀರು ಕುಡಿಯಲ್ಲ ತಗ, ಇದ್ರಾನು ಕುಡಿ, ತಳಕ್ ಚೆಲ್ಲಿ ಯಾಕೆ ಕುಡಿಯಕ್ ಕುಂತಿ ಹೇಳು?
ಹ್ಞೂ ಕುಡಿ ಕುಡಿ. ನೋಡ್ರಿ, ತಿ ಬೇಕಂತ ಮಾಡ ಮಾಡಿದ್ದೇನೆ ಇಷ್ಟೊತ್ತಂಗ ನಾನು. ಈತ ನೋಡೋದು ನೀರು ಕುಡಿ ಅಂತಾನೆ ಕುಡಿಯೋಲ್ಲ ಅಂತ ಬೇಕಂದ್ರೆ ತಳಕ್ ಚೆಲ್ಲಿ ತಳಕ್ ಕುಡ್ದಂಗೆ ಮಾಡಿ ನಾ ಚಲೋ ಅನ್ಸಿಬೇಕಂತ ಮತ್ತೆ ಈಗ ಅದ್ರಾಗ ಕುಡಿಯಕಂತದ ನೋಡ್ರಿ. ಈಗ ಭಾಳ ಹುಷಾರಾದ. ನಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ ಮಾಡ್ತೀನಿ. ಹಾಂ, ಏನಂದಿದೆ? ಹಾಂ, ಯಾಕೆ ಯಾಕೆ ಮಾಡೋಕ್ಕಾಗಿಲ್ಲ ಅಂದ್ರೆ ಇವತ್ತು ಜಗ್ ಜಾಸ್ತಿ ಬ್ಲಾಗ್ ಆಗಿಲ್ಲ ಇವತ್ತು. ಯಾಕಂದ್ರೆ ನಾಳೆಗೆ ವಿಡಿಯೋ ಅದ, ಅದು ಸ್ವಲ್ಪ ತಲೆಯಾಗ ಅದೇ ಇಟ್ಕೊಂಡಿದ್ದೆ, ಹೆಂಗೆ ಮಾಡ್ಬೇಕು ಹೆಂಗಿಲ್ಲ ಅಂತ ಅದೇ ಯೋಚನೆ ಮಾಡಿ ಕಾಯಿಲೆ ಕುಂತಾಗೆಲ್ಲ. ಬ್ಲಾಗ್ ಬಿ ಸ್ವಲ್ಪ ಟೆನ್ಷನ್ ತೊಗೊಂಡಿಲ್ಲ, ಯಾಕಂದ್ರೆ ನಾಳೆಗೆ ಮೇನ್ ಇಂಪಾರ್ಟೆಂಟ್ ದಿನ ಅದು ವಿಡಿಯೋ ಮಾಡೋದು, ದೊಡ್ಡ ವಿಡಿಯೋ ಅದು. ಅದ್ರಾಗ ಅದ್ರಾಗ ನಾಲ್ಕೂವರೆ ನಿಮಿಷ ಅದು. ಅದಕ್ಕೆ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ನಾಳೆಗೆ ಹೊಸ ಬ್ಲಾಗ್ ತೆಗ್ಸ್ತೀನಿ. ಅಲ್ಲಿ ತನಕ ಟಾಟಾ, bye bye.
ಗೊತ್ತದ.
One two three. ನನ್ನ ಮುಖ ನೋಡ್ರಿ.
ನಂಗೆಲ್ಲ ಗೊತ್ತದ ನಾನು.
ಶೇವ್ ಮಾಡ್ತೀನಿ.
ಏ ಹೇ.
ಮೆಟ್ ಮೇಲೆ ತಟ್ಟುನ ತೆಗೆದು ಬಿಡ್ತಾನ ಮಣ್ಣಿನಾಗ. ಸೋ ನೈಸ್. ನೀ ಬಾಳ ಬೆಳಗುದು ಸಾಂಗ್ ಕೇಳಕತ್ತಿದ್ವಿ ಮಾಸಂಗ
ಹಾ, ಎಲ್ಲಾರ ಚಿನ್ನೇಶ್ ಬರ್ತಾರೆ ಅಂದೆಲ್ಲ
ಅಂದಳಕಿ.
ಶನಿವಾರ ನೋಡ್ರಿ. ಇವತ್ತು ಬರ್ತೀನಿ ಅಂದ್ರೆ ಬಂದಿಲ್ಲ ಅವ್ರು, ಬರಲ್ಲ ಗೊತ್ತದ ನನಗೆ. ಯಾರಂತ ನಿಮ್ಗೆ ಗೊತ್ತಿಲ್ಲ. ಗೊತ್ತು ಮಾಡಿಸಿದೆ ಅಂದ್ರೆ ಕೆ ಜಿ ಎಫ್ ವಿಡಿಯೋ ಅದು ಮಾಡಕ್ ಬರ್ತಿದ್ದಲ್ಲ ಅದು ಮೊದಲು, ಅದು ನೀನೇ ಜೆ ಜೆ ಮಾವ ಕದಮ್ಮ ಅಂತಂದು ಇರೋ ಇರ ಆಯಾಗಿದ್ದಳಲ್ಲ
I ನಾನು ಡುಮಿಚಿನಿ. ಹಾ, ಗುಂಡಮ್ಮ ಅಮ್ಮ ಆರ.
ಆಕಿ. ಮತ್ತೆ ಐಶು ನನ್ ಕೂಡ ಪುಷ್ಪ ಮಾಡಿದಳಲ್ಲ ಆಕಿ.
ಐಶು ಕಾಕನ ಇವತ್ತು ಸಾಲಿಂದ ಬರಕತ್ತೀನಿ ಅದಕ್ಕೆ ಒಬ್ಬ ತಣ್ಣ ಏನ್ ಮಾಡ್ಯಾನ?
ಹ್ಮ್ ಹ್ಮ್ ಹಾ.
ಇವ್ರು ನಾ ಬರಕತ್ತೀನಿ, ಮಹೇಶ್ ಮಂದಿ ಸಾಮ್ರಾಜ್ಯದಾಗ ನೋಡ್ರಿ ಇವ್ರೆಲ್ಲ ಸಾಮ್ ಮಹೇಶ್.
ಯಾರ್ಯಾರಿಗೆ?
ನಮಗೆ ನಾ ಒಬ್ಬಕ್ಕೆ ನಿಂತೀನಿ, ನಮ್ಮ ಪವಿ ಎಲ್ಲರೂ ನೋಡಿರಲ್ಲ.
ಹ್ಮ್ ಹ್ಮ್
ಅದಕ್ಕೆ ಈಗ ಮಹೇಶ್ ಮತಿ ಸಾಮ್ರಾಜ್ಯದವ್ರು ನೋಡಿದ್ರು, ಸಾ ಮಹೇಶ್ ಮತಿ ಸಾಮ್ರಾಜ್ಯದವ್ರು ಅನ್ನಕತ್ತನಂತ ನಾ ಕೇಳಿ.
ಕಾಕ ಜಾರ ಬಂಡೆ ಹಂಗಪ್ಪ ಮುಂಜಾನೆ.
ಹ್ಮ್
ರಾಧಿಕಾನವ್ರ ಮನೆ ಬಲ್ಲಿ ಕುಂತಿದ್ದನ ಯಾರು ಜಗ್ಗ ಮಂದಿ.
ಹ್ಮ್ ಹ್ಮ್
ಈಗ ಇವ್ರು ಮಹೇಶ್ ಮತಿ ಸಾಮ್ರಾಜ್ಯದವ್ರು ನೋಡಿರ್ಗ, ಮಹೇಶ್ ಮತಿ ಸಾಮ್ರಾಜ್ಯದವ್ರು ಅನ್ನಕತ್ತಾರ ನಂಗ.
ಹ್ಮ್
ಕಾಕ.
ಹೌದು, ಈತ ವಿಡಿಯೋ ಹೆಂಗ್ ಮಾಡ್ಯಾನ ನಿಮ್ಗೆ ಗೊತ್ತದಲ್ಲ? ನನ್ನ ವಿಡಿಯೋ ಹೆಂಗ್ ಮಾಡ್ಯಾನ ಈತ. ಈತನ್ ಚಲೋ ಮಾಡೀನಿ, ನಂದು ಹೆಂಗ್ ಮಾಡ್ಯಾನ ತೋರಿಸ್ ನೋಡಿ ಈಗ.
ಜಾರ ಬಂಡಿ. ನೋಡು.